ಸಾಲಿಗ್ರಾಮ ತಾಲೂಕಿನ ಎಲೆಮುದ್ದನಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ವತಿಯಿಂದ ಆಯೋಜಿಸಿದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರನ್ನು ಸದಸ್ಯರನ್ನಾಗಿ ನೋಂದಾಯಿಸಲಾಯಿತು. ತಾಲೂಕಿನ ಬಿಜೆಪಿ ಅಧ್ಯಕ್ಷರಾದ ಸಾರಾ ತಿಲಕ್ ಗೌಡ ಮಾತನಾಡಿ, ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸದಸ್ಯತ್ವ ಅಭಿಯಾನ ಸಹಕಾರಿಯಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ನೋಂದಣಿ ಮಾಡಲು ಕಾರ್ಯಕರ್ತರು ಮುಂದಾಗಬೇಕು ಎಂದು ತಿಳಿಸಿದರು.
ಏನಾಗೋಗಿತ್ತು ಎಲ್ಲ ಮರ್ತು ಬಿಡಿ. ಇನ್ ಮುಂದೆ ಆನಂದಣ್ಣ ಅವರು ಎಲ್ಲಾರನ್ನೂ ಸೇರಿಸ್ಕೊಂಡು ಪ್ರಮುಖರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಾವು ಕಟ್ಕೊಂಡು ಹೋಯ್ತೀವಿ. ನೀವೆಲ್ಲ ಸಹಕಾರ ಕೊಡಿ ನಮಗೆ. ನಾವು ಬರ್ತಾ ಇರ್ತೀವಿ, ಇನ್ಮೇಲೆ ಹಳ್ಳಿಗೆ ಭೇಟಿ ಕೊಡ್ತಾ ಇರ್ತೀವಿ. ಹಾಂ, Z P T P election ಬರ್ತದೀಗ. ಆ Z P T P election ಗಮನ ಕೊಡೋ ಕಡೆ ಈಗ ಮೈತ್ರಿ ಇರೋದ್ರಿಂದ ಜೆ ಡಿ ಎಸ್ ಅವರು ನಾವು ಜೊತೆಗೂಡಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು, ಅವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡು. ಹ್ಮ್ ಆಯ್ತು, ಮಾಡ್ತೀವಣ್ಣ.
ಸರಿ, ನಮ್ಮೂರ್ಗೆ ಹೆಲ್ಪ್ ಮಾಡಿಕೊಟ್ರೆ ನಾವು ಮಾಡೋದಿಲ್ಲ.
ಹಾಂ, ಓಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಾಡವಾಡಿ, ಬಿಜೆಪಿ ಬಲಪಡಿಸಲು ಪಕ್ಷದ ಸದಸ್ಯರನ್ನು ಹೆಚ್ಚಿಸೋಣ ಎಂದು ತಿಳಿಸಿದರು.
ಚಾಲನೆ ಕೊಟ್ಟಿದ್ದಾರೆ. ಮತ್ತು ಅದು ಮುಂದಿನ ಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ಮತ್ತು ಮೋದಿಯವರ ನೇತೃತ್ವದಲ್ಲಿ ಬಿ ಜೆ ಪಿಯನ್ನು ಕೈ ಬಲಪಡಿಸಲು ಈ ಗ್ರಾಮದಲ್ಲಿ ಅಚ್ಚುಕಟ್ಟಾಗಿ ಸದಸ್ಯತ್ವ ಅಭಿಯಾನವನ್ನು ಆನಂದ್ ಅವರು ಮತ್ತು ಬೈರ್ಯ ಪ್ರಕಾಶ್ ಅವರು ಇವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಇದು ನೋಡಿ ನನಗೆ ಖುಷಿಯಾಗಿದೆ. ಮತ್ತು ಇದು ಅಚ್ಚುಕಟ್ಟಾಗಿ ಇನ್ನೂ ವ್ಯಾಪಕವಾಗಿ ಎಲ್ಲರಿಗೂ ಈ ವಿಚಾರ ಪಸರಿಸಿ ಮತ್ತು ಅವರು ಭಾಜಪದ ಸದಸ್ಯರಾಗಲಿ ಅಂತ ಅವ್ರನ್ನ ಹೊಸದಾಗಿ ನೋಂದಣಿ ಆದವ್ರಿಗೆ ನಾನು ಶುಭ ಕೋರ್ತೀನಿ. ಅವ್ರಿಗೆಲ್ಲ ನನ್ನ ಧನ್ಯವಾದಗಳು.
ಬೇರೆ ಪ್ರಕಾಶಣ್ಣವರು, ನಮ್ಮ ಗ್ರಾಮಸ್ಥರಾದಂಥ ವಿಶ್ವನಾಥ್, ಮಾದೇಶ್ ಅವರು ಮತ್ತು ನರಸಿಂಹಾಚಾರ್ಯರು, ಸುರೇಶಣ್ಣ ಎಲ್ಲ ಸೇರಿ ಇವತ್ತು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ನಮ್ಮೂರಲ್ಲಿ ಒಂದು ಕನಿಷ್ಠ ಅಂದ್ರೆ ಒಂದು ಇನ್ನೂರು ಜನ ಮೆಂಬರ್ಸ್ ಮಾಡಬೇಕು ಅನ್ನೋದು ನನ್ನ ಗುರಿ. ಆದ್ದರಿಂದ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಸಮ ನನಗೆ ಸಹಕಾರ ಕೊಡಿ ಮತ್ತು ಇದೇ ಥರ ನಾನು ಸೇವೆಯನ್ನು ನಮ್ಮೂರಿಗೋಸ್ಕರ ನಾನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು.
ಈ ಸಂದರ್ಭದಲ್ಲಿ ತಾಲೂಕಿನ ಬಿಜೆಪಿ ಉಪಾಧ್ಯಕ್ಷರಾದ ಎಲೆಮುದ್ದನಹಳ್ಳಿ ಆನಂದ್, ಭೇರಿಯಾ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿಗಳಾದ ಹೊಸಕೋಟೆ ಕೃಷ್ಣ, ಮಾದೇಶ್, ಹರೀಶ್, ನರಚನಹಳ್ಳಿ ಸುರೇಶ್ ಹಾಗೂ ಅನೇಕ ಮುಖಂಡರು ಭಾಗವಹಿಸಿದರು.